ಸ್ನೇಹಿತರೆ, ಬಿಗ್ಬಾಸ್ Kannada season 11 ಪ್ರಾರಂಭವಾಗಿ ವಾರವಾಗುತ್ತಾ ಬಂದಿದ್ದು, ಇಂದು ಸೀಸನ್ನ ಮೊದಲ ವಾರದ ಪಂಚಾಯಿತಿ ನಡೆದಿದ್ದು, ಬಿಗ್ಬಾಸ್ ಎಕ್ಸ್ಪೋಸ್ ಮಾಡುವೆ ಎಂದ ಲಾಯರ್ ವಿಚಾರಣೆ ನಡೆಸುವ ಮುನ್ಸೂಚನೆ ನೀಡಿದ್ದಾರೆ. ಬಿಗ್ಬಾಸ್ Kannada season 11 ಪ್ರಾರಂಭವಾಗಿ ವಾರವಾಗುತ್ತಾ ಬಂದಿದೆ. ಇದೀಗ kichchasudeep ಮೊದಲ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ರೊಚ್ಚಿಗೆದ್ದು ಲಾಯರ್ ಜಗದೀಶ್ಗೆ ಚಳಿ ಬಿಡಿಸಿದ್ದಾರೆ. ನಿಮ್ಮಪ್ಪ ಬಂದ್ರು ಕೂಡ ಈ ಶೋ ನಿಲ್ಸಕ್ಕಾಗಲ್ಲ, ನಿಮ್ಮಪ್ಪ ನಾಣೆ ಅಂತ ಎಲ್ಲ ಮಾತನಾಡಿದ್ದಾರೆ. ಹಾಗಾದ್ರೆ ಏನ್ ನಡೆದಿದೆ ಈ ಒಂದು ಪಂಚಾಯಿತಿಯಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ಬಿಗ್ಬಾಸ್ ಅಭಿಮಾನಿಯಾಗಿದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಬಿಗ್ಬಾಸ್ Kannada season 11 ಪ್ರಾರಂಭವಾಗಿ ವಾರವಾಗುತ್ತಾ ಬಂದಿದೆ. ಇದೀಗ ಈ 11ನೇ ಸೀಸನ್ನ ಮೊದಲ ವಾರದ ಪಂಚಾಯಿತಿ ಇಂದು ನಡೆದಿದ್ದು, ಇದೀಗ ಮೊದಲ ಪಂಚಾಯಿತಿಯ ಪ್ರೋಮೋ ಬಿಡುಗಡೆ ಆಗಿದ್ದು, sudeep ಪ್ರತಿ ಬಾರಿಯಂತೆ ಸೈಲೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಪ್ರೋಮೋನಲ್ಲಿ ಜಗದೀಶ್ ಅವರು ಮಾತನಾಡಿದ ವಿಚಾರವನ್ನೇ ಪ್ರಮುಖವಾಗಿ ಪ್ರಸ್ತಾಪ ಮಾಡಿರುವ kichchasudeep, ಬಿಗ್ಬಾಸ್ ಬೇಕು ಎಂದು ಬಂದವರೇ ಈಗ ಬಿಗ್ಬಾಸ್ ಎಕ್ಸ್ಪೋಸ್ ಮಾಡ್ತೀನಿ ಎಂದು ನಿಂತಿದ್ದಾರೆ ಎಂದಿದ್ದಾರೆ. ಆ ಮೂಲಕ ಇಂದಿನ ಎಪಿಸೋಡ್ನಲ್ಲಿ ಲಾಯರ್ ಜಗದೀಶ್ ಅವರನ್ನ ವಿಚಾರಣೆ ಮಾಡುವ ಸುಳಿವನ್ನ sudeep ನೀಡಿದ್ದಾರೆ. ಇನ್ನು ಇನ್ನೊಂದು ಪ್ರೋಮೋ ಬಿಟ್ಟಿದ್ದು, ಆ ಪ್ರೋಮೋದಲ್ಲಿ ಈ ರೀತಿ ನೀವು ಮಾತನಾಡುವುದು ಸರಿಯೇ? ಒಂದು ಬಿಗ್ಬಾಸ್ ಶೋ ಇಷ್ಟು ದಿನ ನಾವು 11 ಸೀಸನ್ ನಡೆಸಿಕೊಂಡು ಬಂದಿದ್ದೇವೆ. ಈ ರೀತಿ ನೀವು ಮಾತನಾಡುತ್ತಿರುವುದು ಸರಿಯೇ? ಬಿಗ್ಬಾಸ್ ಎಕ್ಸ್ಪೋಸ್ ಮಾಡ್ತೀರೇ ಮಾಡ್ರಿ, ನಿಮ್ಮಪ್ಪನ ಆಣೆ ಈ ಬಿಗ್ಬಾಸ್ ಶೋನ ಯಾರಿಂದ ನಿಲ್ಸಕ್ಕಾಗಲ್ಲ, ನಿಮ್ಮಪ್ಪನ ಮೇಲೆ ಆಣೆ ಹಾಕ್ತೀನಿ, ನಿಲ್ಸ್ಬಿಡಿ ಬಿಗ್ಬಾಸ್ ಅಂತ ಜಗದೀಶ್ ಅವರಿಗೆ ಚಾಲೆಂಜ್ ಮಾಡ್ತಿದ್ದಾರೆ ಇದೀಗ kichchasudeep. ಈ ಪ್ರೋಮೋ ನೋಡಿ ಅಭಿಮಾನಿಗಳು ಖುಷಿ ಪಟ್ಟಿದ್ದಾರೆ. ಇದೀಗ ಜಗದೀಶ್ ಅವರಿಗೆ ಫುಲ್ ಬೆವರಿಳಿಸಿದ್ದಾರೆ ಅಂತ ಹೇಳಲಾಗ್ತಿದೆ. 11 ಸೀಸನ್ ಸತತವಾಗಿ ನಡೆಸ್ಕೊಂಡು ಬಂದಿದೆ, ಹೇಗೆ ನೀವು ನಿಲ್ಲಿಸ್ತೀರಿ, ನಿಲ್ಲಿಸಿ ನಾವು ನೋಡ್ತೀವಿ ಅಂತ ಹೇಳ್ತಿದ್ದಾರೆ, ಚಾಲೆಂಜ್ ಮಾಡ್ತಿದ್ದಾರೆ kichchasudeep. ಇನ್ನು ಕಾದು ನೋಡ್ಬೇಕಿದೆ ಇಂಟ್ರೆಸ್ಟಿಂಗ್ ಎಪಿಸೋಡ್. ನೀವು ಕೂಡ ಎಪಿಸೋಡ್ ನೋಡ್ಬೇಕಂದ್ರೆ ನಿಮ್ಮ ಒಂದು ಚಾನಲ್ ಅಲ್ಲಿ ನೋಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಬಗ್ಗೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.